ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಎಂಕೆ ಹುಬ್ಬಳ್ಳಿ ಹೊರವಲಯದಲ್ಲಿ ನಡೆಯಲಿರುವ ಪ್ರತಿ ವರ್ಷದಂತೆ ಈ ವರ್ಷವೂ ನಡೆಯಲಿರುವ ಬನದ ಹುಣ್ಣಿಮೆಯ ನಿಮಿತ್ತವಾಗಿ ಶ್ರೀ ಗುರು ಶಿವಾನಂದ ಅಧುತರ ಈ ಅಮ್ಮ ಬಗಳಾಂಬ ದೇವಿಯ ಶ್ರೀ ಶರಣೆ ಅಮ್ಮ ನಾಗಮ್ಮ ದೇವಿಯ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ 12-1-2025ರಿಂದ ಸೋಮವಾರ 13-1-2025ರವರೆಗೆ ಜರುಗುವುದು.
ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಸುಕ್ಷೇತ್ರ ಆಗಿರ್ತಕ್ಕಂಥ ಎಂ ಕೆ ಹುಬ್ಬಳ್ಳಿ ಹಾಗೂ ಗದ್ದಿಕೇರಿ ಮಠ ಶ್ರೀ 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 ಸತ್ಯಶಿವಾನಂದ ಅವಧೂತರ ಮಠದಲ್ಲಿ ಬಂದಾಣಿ ಹುಣ್ಣಿಮೆಯ ನಿಮಿತ್ತವಾಗಿ ಹಾಗೂ ಅಂಬಾ ಬಗಳಾಂಬ ಜಾತ್ರಾ ಹಾಗೂ ಶರಣಿಯ ನಾಗಮ್ಮ ಆಗಿರ್ತಕ್ಕಂಥ ಜಾತ್ರೆಯ ನಿಮಿತ್ತವಾಗಿ ಸತ್ಕಾರ ಸತ್ಸಂಗ ಹಾಗೂ ಶರಣರ ಪ್ರವಚನ ಹಾಗೂ ಸದ್ಭಕ್ತರು ಆಗಮಿಸಿ ಶರಣರ ಹಿತ ಮಾತುಗಳನ್ನು ಕೇಳಿ ಶರಣರ ಅದಕ್ಕೆ ಹೇಳ್ತಾರ ಏನಪ್ಪ ಅಂದ್ರ, ಹಲೋ ಮಾತೇನು ನೀ ಒಲಿದ ಪಾದ ಇಟ್ಟವೆ ನೆಲವೇ ಸುಕ್ಷೇತ್ರ ಛಲವೇ ಪಾವನ ತೀರ್ಥವಂತ ಹೇಳ್ಯಾರ. ಹಂಗಾಗಿ ನಮ್ಮ ಸತ್ಯಶಿವಾನಂದ ಅಪ್ಪಾಜಿ ಅವರು ಹಲವಾರು ವರ್ಷದಿಂದ ಬಂದು ಇಲ್ಲಿ ಪಾದ ಇಟ್ಟು ಅನುಷ್ಠಾನವನ್ನು ಮಾಡಿ ಇಲ್ಲಿಂದ ಕೊಳದ ಮಠ ಅಂತ ಅದ, ಅಲ್ಲಿಗೆ ಹೋಗಿ ಅವ್ರು ಲಿಂಗಕ್ಕಾದ್ರ. ಆ ಪ್ರಕಾರವಾಗಿ ಇಲ್ಲಿ ಇದನ್ನ ನಾನು ಮಾಡಬೇಕಂತ ಹೇಳಿ ಗುರುವಿನ ಗುಣದಾನವನ್ನು ಮಾಡಿಕೊಂಡು ಗುರುವಿನ ನಾಮಸ್ಮರಣೆ ಮಾಡಿಕೊಂಡು ಸಕಲ ಸದ್ಭಕ್ತರಿಗೆ ಇದನ್ನ ತಿಳಿಸ್ಕೊಡ್ಬೇಕು, ಗುರು ಯಾಗಿರ್ತಾರಂತ ತಿಳಿಸ್ಕೊಡ್ಬೇಕಂತೇಳಿ ನಾ ಇಲ್ಲಿ ಬಂದಿರ್ತೇನೆ ಪುಣ್ಯಾತ್ಮರೇ. ಅದಕ್ಕ ಗುರು ನಗರೋರಧಿಕಂ ನಗರೋರಧಿಕಂ ಹರಿಚರಚರ ಅಂತ ಹೇಳಿ ಗುರು ಅಧಿಕಾನ. ಆ ಪ್ರಕಾರವಾಗಿ 12-25-2012 ಅಂದ್ರ 12ನೇ ತಾರೀಕಿನಿಂದ 13 2 ದಿನ ಪರ್ಯಂತರವಾಗಿ ಅಗ್ದಿ ಸಾಧು ಸಂತರು, ಫಕೀರರು, ಪೀರರು, ನಾವು ಇದು ಅವಧೂತರ ಮಠ, ಜಾತಿ ಇಲ್ಲ.
ಎಲ್ಲಾರು ನಮ್ಮವರೇ. ಅದಕ್ಕ ಮಾನವರು ಒಂದೇ, ಅದಕ್ಕ ಗುರುಕುಲ ಅಂದ್ರೆ ಒಂದೇ. ಅದಕ್ಕೆ ಹೇಳ್ತಾರ ಮಾನವ ಕುಲಕ್ಕೆ ಜಯವಾಗಲಿ. ಸಲಂತ ಧರ್ಮ ಏನೈತಪ್ಪ ಅಂದ್ರ ನಾವು ಏನ್ ತಿಳಿಸ್ಕೊಡಪ್ಪ ಅಂದ್ರೆ ಗುರು ಕಟಾಕ್ಷರಿ ಪಂಚಾಕ್ಷರಿ ಮಹಾಮಂತ್ರ ಏನೈತೆ ಅನ್ನೋದು ಆ ಗುರುನ ಗುಣದಾನದಲ್ಲಿ ಗುರು ನಾಮಸ್ಮರಣದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀವಿ ಪುಣ್ಯಾತ್ಮರೇ. ಹಂಗ ಇಲ್ಲಿ ಈ ಸ್ಥಾನದಾಗ ಪವಿತ್ರ ಸ್ಥಾನದಾಗ ಬಂದು ಶರಣರ ಹಿತ ಮಾತುಗಳನ್ನು ಕೇಳಿಕೊಂಡು ನೀವು ಧನ್ಯರಾಗಲಿ ಪುಣ್ಯಾತ್ಮರ ಅಂತ ಹೇಳ್ತಾ ನಾನು ಎರಡು ಮಾತು ವಿರಾಮ ಕೊಡ್ತೀನಿ. ಹರ ಓಂ ತತ್ ಬ್ರಹ್ಮಾಯ ನಮಃ.
ಜಾತ್ರಾ ಮಹೋತ್ಸವಕ್ಕೆ ಎಂಕೆ ಹುಬ್ಬಳ್ಳಿ ಮತ್ತು ಸುತ್ತಮುತ್ತಲಿನ ಸಕಲ ಸದ್ಭಕ್ತರು ಆಗಮಿಸಿ ಶ್ರೀ ಪೂಜ್ಯರ ಕೃಪೆಗೆ ಆಶೀರ್ವಚನ ಪಡೆದು ಪುನೀತರಾಗಿ ಶ್ರೀಮಠದ ಮಠಾಧೀಶರಾದ ನಡೆದಾಡುವ ದೇವರು ಓಂ ಶ್ರೀ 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 ಗುರು ಚಿದಾನಂದ ಅವಧೂತರಿಂದ ಗದ್ದಿಕೇರಿ ಮಠ ಎಂಕೆ ಹುಬ್ಬಳ್ಳಿ ಹಾಗೂ ಚುಳುಕಿ ಗವಿಮಠ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಜರುಗುವುದು. ಕಾರ್ಯಕ್ರಮಕ್ಕೆ ಹಲವಾರು ಶ್ರೀಗಳು ಆಗಮಿಸಲಿದ್ದಾರೆ. ಮುಖ್ಯ ಅತಿಥಿಗಳು ಸನ್ಮಾನ್ಯ ಶ್ರೀ ಬಾಬಾ ಸಾಹೇಬ್ ದೇ ಪಾಟೀಲ್, ಜನಪ್ರಿಯ ಶಾಸಕರು ಚೆನ್ನಮ್ಮನ ಕಿತ್ತೂರು. ನಂತರ ಜ್ಯೋತಿ ಪ್ರಜ್ವಲನೆ, ಭಜನಾ ಮಂಡಲಗಳಿಂದ ಭಜನಾ ಸೇವೆ, ದಕ್ಷಿಣ ಭಾರತ ಪ್ರಸಿದ್ಧ ಭಜನಾ ಸಾಮ್ರಾಟ ಮಲೆನಾಡು ಕೋಗಿಲೆ ಶ್ರೀ ಪರಶುರಾಮ್ ಬೇಕವಾಡಕರ್ ಸಾಕಿನ್ ದೇಗಾವದೇವರಿಂದ ಹಾಗೂ ಎಲ್ಲ ಊರಿನ ಸದ್ಭಕ್ತರ ಭಜನಾ ಮಂಡಳಿಗಳಿಂದ ಭಜನಾ ಕಾರ್ಯಕ್ರಮ ಜರುಗುವುದು. ಸೋಮವಾರ ಎರಡನೇ ದಿನದಂದು ಪರಮ ಪೂಜ್ಯರ ನೇತೃತ್ವದಲ್ಲಿ ಎಂಕೆ ಹುಬ್ಬಳ್ಳಿಯ ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನದಿಂದ ಶ್ರೀ ಗುರು ಸತ್ಯ ಶಿವಾನಂದ ಅವಧೂತರ ಮಠದವರೆಗೆ ಅಂಬಾರಿ ಹೊತ್ತ ಆನೆಯ ಮೆರವಣಿಗೆ ಮುಖಾಂತರ ಮತ್ತು ಕುಂಭಮೇಳ ಅಂಬಲಿ ಕಡಿ ದೇವಸ್ಥಾನಕ್ಕೆ ತಲುಪುವುದು. ನಂತರ ಧರ್ಮಸಭೆ ನಡೆಯುವುದು ಮತ್ತು ಶ್ರೀ ಸತ್ಯ ಶಿವಾನಂದ ಅವಧೂತರ ಟ್ರಸ್ಟ್ ಕಮಿಟಿ ಎಂಕೆ ಹುಬ್ಬಳ್ಳಿ ಹಾಗೂ ಸಕಲ ಸದ್ಭಕ್ತರಿಂದ ನಡೆದಾಡುವ ದೇವರು ಓಂ ಶ್ರೀ ಶ್ರೀ ಚಿದಾನಂದ ಅವಧೂತರಿಗೆ ಕಿರೀಟ ಧಾರಣೆ ಕಾರ್ಯಕ್ರಮ ನಡೆಯಲಿದೆ. ರಾತ್ರಿ 10 ಗಂಟೆಗೆ ಶ್ರೀ ಗುರುನಾಥರೋಡ ನಾಟ್ಯ ಸಂಘ ದಡೇನ್ಗರಗೊಪ್ಪ ಇವರು ಅರ್ಪಿಸುವ ಭಕ್ತ ಪ್ರಧಾನ ನಾಟಕ ಸಂಪೂರ್ಣ ಶ್ರೀ ಆಜಾತ ನಾಗಲಿಂಗ ಲೀಲೆ ನಾಟಕ ನಡೆಯಲಿದೆ. ವರದಿಗಾರರು ರುದ್ರಪ್ಪ, ಹುಬ್ಬಳ್ಳಿ.